Hello friends, welcome back to my YouTube channel. ಸತತವಾಗಿ ಮೂರನೇ ಸಲ KAS ಪರೀಕ್ಷೆ ಪೋಸ್ಟ್ಪೋನ್ ಆಗೈತಿ. ಆಗಸ್ಟ್ 25ಗೆ ಫೈನಲ್ ಆಗಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತೇವಿ ಅಂತ ಹೇಳಿ ಇತ್ತೀಚೆಗೆ KPSC ಇಂದ ಒಂದು ಅಧಿಕೃತವಾದಂತ ಪ್ರಕಟಣೆ ಬಂದಿತ್ತು. ನಾವು KPSC ಪರೀಕ್ಷೆ ಸಲುವಾಗಿ ಎಲ್ಲಾ ತರಹದಿಂದ ಪೂರ್ವ ಸಿದ್ಧತೆ ಸ್ಟಾರ್ಟ್ ಮಾಡ್ಕೊಂಡೇವಿ. ಪರೀಕ್ಷಾ ಕೇಂದ್ರಗಳಾಗಿರ್ಬೋದು, ಕ್ವಶನ್ ಪೇಪರ್ ತೆಗಿಲಿಕ್ಕಾಗಿರ್ಬೋದು, ಎಲ್ಲ ಸ್ಟಾರ್ಟ್ ಆಗೈತಿ ಪ್ರೊಸೆಸ್. ಸೊ 25 ಆಗಸ್ಟ್ಗನ ಪರೀಕ್ಷೆ ನಡೀತದ ಅಂತ ಹೇಳಿ ಒಂದು KPSC ಕಡೆಯಿಂದ ಅಧಿಕೃತವಾದಂತ ಒಂದು ನೋಟಿಫಿಕೇಶನ್ ಬಂದಿತ್ತು, ಪ್ರಕಟಣೆ ಸುತ್ತೋಲೆ ಬಂದಿತ್ತು. ಖರೆ 25 ಆಗಸ್ಟ್ಗನ IBPS examination ಅನ್ನು ಇತ್ತು. ಅಂಡ್ IBPS ಮತ್ತು KAS ಎರಡೂ ಪರೀಕ್ಷೆಗೆ ಪ್ರಿಪೇರ್ ಆಗ್ತಿರುವಂತ ವಿದ್ಯಾರ್ಥಿಗಳಿಗೆ, ಅಟೆಂಡ್ ಆಗ್ಬೇಕಂತ ಅನ್ಕೊಂಡಿರುವಂತ ವಿದ್ಯಾರ್ಥಿಗಳಿಗೆ ಇದ ಬಹಳ ದೊಡ್ಡದೊಂದು ಸಮಸ್ಯೆ ಆಗಿತ್ತು. ಹಿಂಗಾಗಿ ವಿದ್ಯಾರ್ಥಿಗಳಾಗಿರ್ಬೋದು, ಅವರ ಪಾಲಕರಾಗಿರ್ಬೋದು, ಅಂಡ್ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರಾದಂತ ರಮಾಕಾಂತ್ ಸರ್ ಅವ್ರು ಎಲ್ಲರೂ ಬಹಳಷ್ಟು ಎಫರ್ಟ್ ಹಾಕಿರು. ಇವನ್ ಒಂದು ವಿಡಿಯೋ ಒಳಗ ಅವ್ರು ರಮಾಕಾಂತ್ ಸರ್ ಅವ್ರು ಹೇಳಿದ್ರು, ಒಬ್ರೇ ಒಬ್ರ ವಿದ್ಯಾರ್ಥಿಗಳಿಗೂ ನಾವು ಮೋಸ ಆಗಕ್ ಬಿಡಂಗಿಲ್ಲ, ನಾವು ಬೇಕಾದ್ರೆ ಒಂದ ದಿನನ ಪೋಸ್ಟ್ಪೋನ್ ಆಗ್ಲಿ, ಒಟ್ ಎಕ್ಸಾಮ್ ನಾವು ಪೋಸ್ಟ್ಪೋನ್ ಮಾಡೇ ಮಾಡಿಸ್ತೇವಿ ಅಂತ ಹೇಳಿದ್ರು. ಸೊ ಎಲ್ಲಾರ ಎಫರ್ಟ್ ಇಂದ ಇವತ್ತ KAS ಪರೀಕ್ಷೆ ಕೇವಲ 2 ದಿನಗಳಿಗೆ ಪೋಸ್ಟ್ಪೋನ್ ಆಗೈತಿ. ಜಸ್ಟ್ 2 ಡೇಸ್, 48 ತಾಸಿಗೆ ಪೋಸ್ಟ್ಪೋನ್ ಆಗದ. ಸೊ ಫಸ್ಟ್ ಥಿಂಗ್, ನಾನು ಯಾರು IBPS ಮತ್ತು KAS ಎರಡೂ ಎಕ್ಸಾಮಿಗೆ ಅಟೆಂಡ್ ಆಗ್ಬೇಕಂತ ಅನ್ಕೊಂಡಿರಲ್ಲ, ಅವರೆಲ್ಲರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೇನೆ. ಸೊ ಈ ಒಂದು ಡಿಸಿಷನ್ ಒಳ್ಳೆ ಒಂದು ಡಿಸಿಷನ್. ಸೊ ಯಾರಿಗೂ ಮೋಸ ಆಗಂಗಿಲ್ಲ. IBPS ಬರೆಯುವಂತ ವಿದ್ಯಾರ್ಥಿಗಳಿಗಾಗಿರ್ಬೋದು, KAS ಎರಡೂನು ಬರೆಯುವಂತ ವಿದ್ಯಾರ್ಥಿಗಳಿಗೆ ಡೆಫಿನೆಟ್ಲಿ ಇದರಿಂದ ಹೆಲ್ಪ್ ಆಗ್ತದ. ಈ ಒಂದು ಅವಕಾಶವನ್ನ ಬಳಸ್ಕೊಡ್ರಿ ಸರಿಯಾಗಿ. One more point somewhere mind ಒಳಗೆ ಬರ್ಬೋದು, ಏನಿದು ಒಂದ್ಸಲ ಆತ್, ಎರಡ್ ಸಲ ಆತ್, ಮೂರ್ ಸಲ, ಇನ್ ಮತ್ತೂ ಏನಾರ ಪೋಸ್ಟ್ಪೋನ್ ಆಗ್ತದೇನಾ ಪರೀಕ್ಷೆ ಅಂತ ಹೇಳಿ. ಡೆಫಿನೆಟ್ಲಿ ಇನ್ನೊಂದ್ಸಲ ಎಕ್ಸಾಮಿನೇಷನ್ ಪೋಸ್ಟ್ಪೋನ್ ಆಗಕ್ ಸಾಧ್ಯ ಇಲ್ಲ. ಯಾಕೆ ಹಿಂಗೆ ಹೇಳಲಿಕತ್ತೇನಂದ್ರ, ಆಲ್ರೆಡಿ KPSC ಒಂದು ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡದ. 214 ಸರ್ಕಾರಿ ಪರೀಕ್ಷಾ ಕೇಂದ್ರ, 189 ಅನುಮೋದಿತ ಅಂಡ್ 161 ಖಾಸಗಿ, ಸೊ ಟೋಟಲಿ 564 ಪರೀಕ್ಷಾ ಕೇಂದ್ರಗಳಿಂದ ಒಪ್ಪಿಗೆ ತಗೊಂಡೈತಿ. ಹಿಂಗಾಗೆ ಯಾವುದೇ ಕಾರಣಕ್ಕೂ ಈ ಒಂದು KAS exam postpone ಆಗುದಿಲ್ಲ. ಇನ್ ಕೇಸ್ ಏನಾರ ಪೂರ್ವ ಸಿದ್ಧತೆ ಆಗಿರ್ಲಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಈ ಎಕ್ಸಾಮ್ ಡಿಸೆಂಬರ್ಗೆ ಹೋಗಿತ್ತೋ ಜನವರಿಗೆ ಹೋಗ್ತಿತ್ತೋ ಗೊತ್ತಿಲ್ಲ. ಬಟ್ ಪೂರ್ವ ಸಿದ್ಧತೆ ಮಾಡ್ಕೊಂಡಾರು ಅಂಡ್ ಒಂದಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡ್ಯಾರ ಅನ್ನೋ ಕಾರಣಕ್ಕೆ ಈ ಎಕ್ಸಾಮ್ ಜಸ್ಟ್ 2 ಡೇಸ್ಗೆ, 48 ಗಂಟೆಗಳಿಗೆ ಶಾರ್ಟ್ ಟರ್ಮ್ ಆಗಿ ಪೋಸ್ಟ್ಪೋನ್ ಆಗೈತಿ. ಸೊ ಈಗ ಬಹಳಷ್ಟು ವಿದ್ಯಾರ್ಥಿಗಳು ಗೊಂದಲ ಒಳಗನ ಟೈಮ್ನ ವೇಸ್ಟ್ ಮಾಡ್ಕೊ ಕೂತಿದ್ರು, KAS postpone ಆಗ್ತೈತೇನಾ ಆಗುದಿಲ್ಲೇನಾ ಅಂತ ಹೇಳಿ. ಸೊ KPSC ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬಂದದ, ಜಸ್ಟ್ 2 ಡೇಸ್ಗೆ, ಅಂದ್ರ 25 ಆಗಸ್ಟ್ 2024ಗೆ ನಡಿಬೇಕಾಗಿದ್ದಂತ ಎಕ್ಸಾಮಿನೇಷನ್ 27/8/2024, ಅಂದ್ರೆ ಜಸ್ಟ್ 2 ಡೇಸ್ ಅಷ್ಟ ಒಂದು ಪೋಸ್ಟ್ಪೋನ್ ಆಗ್ಯದ. ಆ ಒಂದು ದಿನ ಮಂಗಳವಾರ ಅದ. ಮಂಗಳವಾರ ದಿನ ಪರೀಕ್ಷೆ ಐತೆ ಅಂಡ್ ಮಂಗಳವಾರ ದಿನ ಹಾಲಿಡೇಸ್ ಇರಂಗಿಲ್ಲ. ಹಿಂಗಾಗಿ ಯಾವ್ಯಾವ ಸ್ಕೂಲ ಕಾಲೇಜ್ಗಳಿಂದ ಅವ್ರು ಒಪ್ಪಿಗೆ ಪತ್ರವನ್ನು ತಗೊಂಡಾರಲ್ಲ KPSC, ಆ ಸ್ಕೂಲ್ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳಿಗೆ ಅವತ್ತೊಂದು ದಿನ ನಾವು ಹಾಲಿಡೇನ ಘೋಷಣೆ ಮಾಡ್ತೇವಿ ಅಂತ ಹೇಳನು ಅವ್ರು ಕೊಟ್ಟಂತ ಒಂದು ನೋಟಿಫಿಕೇಶನ್ ಒಳಗ ಮಾಹಿತಿ ಐತಿ. ಇನ್ನು ಒಂದು ಕನ್ನಡ ಮಾಧ್ಯಮ ಪೇಪರ್ ಬಗ್ಗೆ ಯಾವುದೇ ರೀತಿ ಡೇಟ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಶನ್ ಇಲ್ಲ. ಅಂದ್ರೆ ಈಗ ಆಲ್ರೆಡಿ CTIದ ಜೊತೆ ಯಾರ್ಯಾರು ಕನ್ನಡ ಮಾಧ್ಯಮ ಬರ್ತಿದ್ರಲ್ಲ, ಅವ್ರದ್ದು ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳದ್ದು ಅಷ್ಟನ ರಿಸಲ್ಟ್ ಬಂದದ. ಸೊ ಉಳ್ದಂತ ವಿದ್ಯಾರ್ಥಿಗಳ ರಿಸಲ್ಟ್ ಇನ್ನ ಪೆಂಡಿಂಗ್ ಐತಿ. ಅಂಡ್ ಒಂದಷ್ಟು ಜನ ಹೊಸದಾಗಿ ಏನಾರ ಫಸ್ಟ್ ಟೈಮ್ ಕನ್ನಡ ಮಾಧ್ಯಮ ಪೇಪರ್ ಬರೆಯೋರು ಇದ್ರು KAS ಜೊತೆ ಅಂತಂದ್ರ, ಅದ್ರ ಬಗ್ಗೆ ಯಾವುದೇ ರೀತಿ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯ ಇಲ್ಲ. I hope coming days ಒಳಗೆ ಅದ್ರ ಬಗ್ಗೆನೂ ಒಂದು ಕ್ಲಾರಿಟಿ ಸಿಗ್ತೈತೆ ಅನ್ಕೋತೇನಿ. ಬಟ್ ಸದ್ಯಕ್ಕಂದ್ರೂ KAS ದೇನ್ ಒನ್ ಡೇ ಎಕ್ಸಾಮ್ ಅದಲ್ಲ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಅದು ಮಾತ್ರ ನಿಮ್ದು 27ಕ್ಕ ನಡೀತದ, ಆಗಸ್ಟ್ 27ನೇ ತಾರೀಕು ನಡೀತದ. ಸೊ ಗೊಂದಲಗಳನ್ನ ಬಿಟ್ಟು ಕಾಸ ಪ್ರಿಪೇರ್ ಆಗ್ರಿ. ಇನ್ನಿ ಅಂತೂ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಆಗಂಗಿಲ್ಲ. I hope video useful ಆಗತ್ತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.